ಅಮ್ಮ ಚೆನ್ನಾಗಿ ನೋಡ್ಕೋತಾರೆ
ಪ್ರೀತಿಯಿಂದ ನೋಡ್ಕೋತಾರೆ. ಮೂವತ್ತು ವರ್ಷ ಆದ್ಮೇಲೆ ಬಂದಿರೋದಲ್ವಾ,
Six.
ಹಾಗೆ ಇದ್ದಾರೆ, ಬದಲಾಗಿಲ್ಲ ಏನು.
ಹ್ಮ್.
ನನ್ನ ಮಾತು ಕೇಳ್ಬೇಕು, ನೀನೇನು ನನಗೇನು ಹೇಳೋಗಿಲ್ಲ, ಸಿಟ್ಟು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸಿಟ್ಟು ಮಾಡ್ಕೊಂಡ್ರೆ ಪಾಪ ಬೇಜಾರಾಗುತ್ತಲ್ಲ. ಆಯ್ತು ಮಗು, ಬಾ ಮಗು, ಕೂತ್ಕೋ, ನಾನು ನೋಡ್ಕೋಬೇಕಾಗಿತ್ತು ಈ ಏಜಲ್ಲಿ ನೀನು ನೀನು ನನ್ನ ನೋಡ್ತಿದ್ಯಾ, ಹಾಂ ಹಂಗೆ ಬಾ ದಾರಿಗೆ. ಏನು ನಂಗೆ ಮೂವತ್ತು ವರ್ಷ ಸಾಕಲಿಲ್ಲ, ನನ್ನ ಗಂಡು ಮಕ್ಕಳು ನಂಗೆ ಸಾಕಿವತ್ತು ಏನು ಮಾತಾಡೋ ಹಂಗಿಲ್ಲ. ಹಂಗೆ ಬಂದು ಹೋಗ್ತಿದ್ದಾರೆ, ತಮ್ಮಂದ್ರು ಮಾತಾಡಿಸ್ತಾರೆ. ಜ್ವರ, ನೋವು, ಕೆಮ್ಮು, ನೆಗಡಿ ಆ ಥರದ್ದೇನು ಬರಲ್ಲ ನನಗೆ, ಆ ಥರದ್ದೇನು ಇಲ್ಲ. ಒಳಗಿಂದ ರಿಯಾಕ್ಟ್ ಆಗ್ಬಿಟ್ಟಿದೆ. ಅಂದರೆ ಚಿಕ್ಕ ವಯಸ್ಸಿಂದ ಸಂಬಂಧಗಳು ಕಳ್ಕೊಂಡು, ಆರ್ಥಿಕವಾಗಿ ನಷ್ಟ ತಗೊಂಡು, ಸಾಂಸಾರಿಕವಾಗಿ ದೂರ ಆಗಿ ಎಲ್ಲ ಅನುಭವಿಸ್ಬಿಟ್ಟೆ. ಕೆಲಸಗಳಿಲ್ಲದೆ ಇವಾಗ ದೈಹಿಕವಾಗಿ ಅನುಭವಿಸ್ ನೀನು ಅಂತ ಮಾತಾಡ್ತಿದ್ರೆ ನಂಗೆ ಸ್ವಲ್ಪ ಎನರ್ಜಿ ಬರುತ್ತೆ. ಡಾಕ್ಟ್ರು ಅದೇ ಹೇಳಿದ್ರು. ಅಮ್ಮ ಮಾತಾಡಲ್ಲ, ಅಲ್ಲಿ ಕೂತ್ಕೊಂಡ್ಬಿಟ್ಟಿರ್ತಾರೆ. ಏನಾದರೂ ಮಾತಾಡಮ್ಮ ಅಂದರೆ ಏನು ಮಾತಾಡ್ಲಿ ನಾನು? ಇವರೆಲ್ಲ ದೇವ್ರ ಥರ ಅಮ್ಮ. ಅದೇ ಬಿ ಪಿ ಶುಗರ್ ಒಂದಿಲ್ಲ, ಅದು ಇದ್ದಿದ್ರೆ ಪ್ರಾಬ್ಲಮ್ ಆಗುತ್ತೆ ಅಂತ ಟೆನ್ಸ್ ಮಾಡ್ಕೊಳ್ಳಿಲ್ಲ. ಅವಾಗಿನ್ನೂ ಫುಲಾಗಿ ಇದ್ದಮ್ಮ.
Will power ಇದೆ ಸರ್ ನಿಮಗೆ.
ನಂಗೆ ತುಂಬ ಇದೆ ಅಮ್ಮ. ಮೇಜರ್ ಆಗಿ ಬದುಕಬೇಕು ಅನ್ನೋದಿತ್ತು ನನಗೆ, ಇವಾಗಿನ್ನೂ ಜಾಸ್ತಿ ಆಗಿದೆ. ಆ ಕಾನ್ಫಿಡೆನ್ಸ್ ರೆಡಿ ಆಗ್ಬಿಡ್ತಿದ್ದೆ. ಅದು ಸ್ವಲ್ಪ ಮತ್ತೆ ಇನ್ಫೆಕ್ಷನ್ ನೀರು ತುಂಬ್ಕೋತಲ್ಲ. ಈಗ ನೋಡಿ ಮಾತಾಡ್ತಾ ಮಾತಾಡ್ತಾ ಸ್ವಲ್ಪ ಎನರ್ಜಿ ಬಂತು ನನಗೆ. ಅದು ಹೇಳ್ಕೋಬೇಕಲ್ಲಮ್ಮ ಯಾರ ಹತ್ರ ಆದರೂ, ಎಲ್ಲ ಒಳಗಡೆ ಇಟ್ಕೊಂಡ್ರೆ ಅದೇ ಮಾಡಿದ್ದೆಲ್ಲ. ರೆಡಿ ಆಗ್ತೀನಮ್ಮ ನಾನು ಖಂಡಿತವಾಗ್ಲೂ ರೆಡಿಯಾಗಿ ಒಂದು ಒಂದೂವರೆ ವರ್ಷ ಹಳೆ ಶ್ರೀಧರ ಆಗಿ ಬರ್ತೀನಿ ನಾನು.
ಸ್ಮಾರ್ಟ್ ಹ್ಯಾಂಡ್ಸಮ್ ಶ್ರೀಧರ್ ಆಗಿ.
ಅಷ್ಟೊತ್ತಿಗೆ ಐವತ್ತು ವರ್ಷ ತುಂಬುತ್ತೆ ನನಗೆ, ಐವತ್ತು ವರ್ಷ ತುಂಬುತ್ತೆ ನನಗೆ. ಯಾರೋ ಒಬ್ರು ಹೇಳಿದ್ರು, ಎಲ್ ಎನ್ ಶಾಸ್ತ್ರಿ ಅವರ ಮಿಸಸ್ಸು ಸುಮಾ ಶಾಸ್ತ್ರಿ ಅಂತ, ಐವತ್ತು ವರ್ಷ ಆದಮೇಲೆ ಶಾಂತವಾಗಿ ಜೀವನ ನಡೆಸ್ತೇನೋ ಅಂತ.
ಹಾ.
ಹಾಫ್ ಸೆಂಚುರಿ ಅಲ್ಲಿವರೆಗೂ ಕಷ್ಟಗಳೇ ಆಗಿತ್ತಲ್ಲ. ಅವ್ರು ನೆನ್ಸ್ಕೊತಾ ಇರ್ತೀನಿ. ಅವ್ರು ನಮ್ಮ ಪಾರು ಸೀರಿಯಲ್ ಮಾಡ್ತಿದ್ದಾರಲ್ವಾ, ಐವತ್ತು ವರ್ಷ ಆದಮೇಲೆ ಶಾಂತವಾಗಿ ಜೀವನ ನಿಂದು, ಯಾರ ಸಹವಾಸಕ್ಕೆ ಹೋಗಲ್ಲ ಅಂತ ಹೇಳಿ.
ಇದನ್ನ ನಿಮ್ ವೈಫ್ ಯಾರು ಬಂದು ಮೀಟ್
ಇವಾಗ ನೋಡಲಿಲ್ಲ. ನಮ್ಮ ಅಕ್ಕ ಬಂದರು. ಅವ್ರು ಎಷ್ಟೇ ಮನ್ಸಲ್ಲಿ ಏನೇ ಇದ್ರು ಅವ್ರ ಅಕ್ಕಂದ್ರೆಲ್ಲ ಅವ್ರ ತಂಗಿದಿರೆಲ್ಲ ಹೋಗು ಮಾತಾಡ್ಸ್ಕೊಂಡ್ ಬಾ ಅಂತ ಹೇಳಿ ನಿನ್ನೆ ಬೆಳಿಗ್ಗೆ ಬಂದು ಇದ್ರು ಇಲ್ಲೇ.
ಡಾಕ್ಟರ್ ಇವಾಗೆಲ್ಲ ನಾರ್ಮಲ್ ಆಗಿದೆ, ಆರಾಮ
ಚೇತರಿಸ್ಕೊತಾ ಇದ್ದೀರಾ? ಸರಿ, ಇದೆಲ್ಲ ಫುಲ್ಲು ಸ್ಕಿನ್ ಎಲ್ಲ ಪೀಲ್ ಆಗಿದ್ದು ಗೊತ್ತಾಗತ್ತೆ.
ಆಗಿರುತ್ತೆ ಸರ್.
ಅದೆಲ್ಲ ನಿನ್ನೆ ನಿನ್ನೆ ಮೊನ್ನೆ ಎಲ್ಲ ನಮ್ಮಮ್ಮ ಅತ್ತೆ ಎಲ್ಲ ಅದು ಹಾಕಿ ಎಲ್ಲ ಕ್ಲಿಯರ್. ಕಾಲ್ದು ಅಷ್ಟೇನೆ ಎಲ್ಲ ಪೂರ್ತಿ ನೋಡಿ. ಊತ ಇತ್ತು, ಊತ ಎಲ್ಲ ಸ್ವಲ್ಪ ಕಮ್ಮಿ ಆಗ್ತಾ ಇದೆ. ಅದಕ್ಕಿನ್ನು ಮುಂದೆ ನಂದೇ, ನನ್ನ ದೇಹ ನಂದು, ನನ್ನ ಆರೋಗ್ಯ ನಂದು, ಮಾತ್ರ ಏನು ಮಾಡೋಕ್ಕಾಗಲ್ಲ ಅಂತನೂ ಹೇಳ್ಬಿಟ್ಟು
ಎಷ್ಟು ಬೇಜಾರಾದ್ರೂ ಊಟ ಬಿಡೋದು ಅದೇನು ಮಾಡೋದಕ್ಕೆ ಬರ್ಬೋದು ಸರ್.
ಇನ್ನು ಬೇಜಾರಿಲ್ಲ.
ಮುಗೀತು, ಇಲ್ಲಿಗೆ ಸ್ಟಾಪ್ ಮಾಡ್ಕೊಂಡು ಎಲ್ಲ ಚಾರ್ಜ್.
ಸೊ ಅಪ್ಪ ಯಾರಿದ್ದಾರೆ ನನ್ ಕೇಳೋರು ಅಂತ ಎಷ್ಟು ಜನ
ಅದೇ ಸರ್, ಗೊತ್ತಾಗಲ್ಲ ನಮ್ ಜೊತೆ ಯಾರು ಇರ್ತಾರೆ ಅಂತ ಒಂದು.
ದೇವ್ರ ರೂಪದಲ್ಲಿ ದೇವ್ರು ಕಳ್ಸಿರೋದು. ನಾನು ನಂಬೋದೇ ದೇವ್ರನ್ನ. ಮನುಷ್ಯರ ಮೇಲೆ ನಂಬಿಕೆ ಇರಲಿಲ್ಲ. ಈಗ ಅವ್ರ ಮನುಷ್ಯರಲ್ಲ, ಅವ್ರು ದೇವ್ರ ರೂಪದಲ್ಲಿ ಬಂದು ಹೆಲ್ಪ್ ಮಾಡ್ತಿದ್ರು. ನಮಗೆ ಆಶ್ಚರ್ಯ ಆಗೋದು.
ಎಷ್ಟಾಗುತ್ತೆ ಸರ್ ಒಂದಿನ ಖರ್ಚು ಎಷ್ಟಾಗುತ್ತೆ ಇದೆಲ್ಲ
ಒಂದು ಹದಿನೈದು ಸಾವಿರ.
ದಿನಕ್ಕೆ?
ಬೆಡ್ದು ಕಮ್ಮಿ ಆಯ್ತು ನಂಗೆ, ಮೂರು ಸಾವಿರ ಆಯಿತು. ಅದಾದಮೇಲೆ ಅವ್ರು ಟೆಸ್ಟಿಂಗು, ಡಾಕ್ಟ್ರುಗಳದ್ದು ಮೂರು ಜನ ಬರ್ತಾರೆ, ಅವ್ರದ್ದು ಲ್ಯಾಬ್ರೇಟ್ರಿ ಟೆಸ್ಟು, ನರ್ಸಿಂಗು, ಊಟದ್ದು ಅದೆಲ್ಲ ಸೇರಿ ಆಗತ್ತೆ.
ಅಂದ್ರೆ ದಿನ ಹದಿನೈದು ಸಾವಿರ ಕೊಡ್ಬೇಕಾ ಅಥವಾ ಒಂದೇ ಸಲಕ್ಕೆ
ಇಲ್ಲ, ಮಾತ್ರೆದು ನಾನು ಕೊಡ್ತಿದ್ದೀನಿ, ಅದರಲ್ಲಿ ಸಪ್ರೇಟ್ ಇದೆಲ್ಲ ಬೇರೆ ಬರುತ್ತೆ. ಒಂದು ಮುಕ್ಕಾಲು ಲಕ್ಷ ಏನೋ ಬಂದಿದೆ.
ಬಿಲ್?
ಹಾಂ, ಅದು ಅಡ್ವಾನ್ಸ್ ಕಟ್ಟಿ ಅಂದರು, ಒಟ್ಟಿಗೆ ಕೊನೆಯಲ್ಲಿ ಕಟ್ಕೋತೀವಿ ಅಂತ ಹೇಳಿದ್ದೀನಿ. ಅಲ್ವಾ, ಮಾತ್ರೆದೇ ಆಗೋಗಿದೆ, ಒಂದು ಒಂದೂವರೆ ಮೇಲೆ ಆಗಿದೆ, ಒಂದೂವರೆ ಮೇಲೆ ಆಗಿದೆ.
ಮಾತ್ರೆಗೆಲ್ಲ ಎಷ್ಟಾಗುತ್ತೆ ಸರ್?
ಎಸ್,
ಊಟ ಎಲ್ಲ ಹೆಂಗೆ ಸರ್?
ಊಟ ಇಲ್ಲೇ ಕೊಡ್ತಾರಲ್ವ, ಅದು ಚಾರ್ಜ್ ಮಾಡ್ತಾರೆ. ಡಯಟ್ ಫುಡ್ಗಳೇ ಇರುತ್ತೆ ಎಲ್ಲ, ಖಾರ ಇರಲ್ಲ.
ಹಣ್ಣುಗಳೆಲ್ಲ ತಿನ್ನಕ್ ಹೇಳಿದಾರಾ?
ಹಾಂ, ತಂದು ಕೊಡ್ತಾರೆ ನಮ್ಗೇನು ಬೇಕು ಅಂತ. ಏನು ಹೇಳಿದ್ರು ತಂದು ಕೊಡ್ತಾರೆ. ಸ್ಪೆಷಲ್ಲಾಗಿ ಏನಾದರೂ ಹೇಳಿದ್ರೆ ಎಕ್ಸ್ಟ್ರಾ ಚಾರ್ಜ್ ಅಂತ ಬೇರೆ. ಕ್ರಿಶ್ಚಿಯನ್ ಸಂಸ್ಥೆ ಅಲ್ವಾ, ಸ್ವಲ್ಪ ಅವರು ಹೆಲ್ಪಿಂಗ್ ಇದ್ರಲ್ಲಿ ತುಂಬ ಇದ್ದಾರೆ.
ಎಲ್ಲ ಬರುತ್ತೆ, ವೀಲ್ ಚೇರ್ ಬರುತ್ತೆ, ಕರ್ಕೊಂಡು ಹೋಗ್ತಾರೆ. ವಿಕ್ಟೋರಿಯಾಲಿ ನಡೆಸ್ಕೊಂಡು ಕರ್ಕೊಂಡು ಹೋಗೋದು.
You can't be alive.
So ಉಪೇಡಿಯಿಂದ ಪ್ರಧಾನ ಮಂತ್ರಿ ಬಿಲ್ಡಿಂಗ್ ನಡ್ಕೊಂಡು ಹೋಗ್ಬೇಕು, ಪ್ರಧಾನ ಮಂತ್ರಿಯಿಂದ ಅಲ್ಲಿ ಹೈಕೋರ್ಟಿಗೆ ನಡ್ಕೊಂಡು ಹೋಗ್ಬೇಕು ಆ ಬಿಸಿಲಲ್ಲಿ. ದೇವ, ಅವಾಗ ಗೊತ್ತಾಗ್ಲಿಲ್ಲ. ಇವಾಗ ಆ ಎನರ್ಜಿನೇ ಇವಾಗ ಲಾಸ್ ಆಗಿರೋದು.
ಈಗ ಎಲ್ಲಾ ಕಡೆ ಬಾವು ಎಲ್ಲ ಕಡಿಮೆ ಆಗಿದೆ ಸರ್, ಉಸ್ಕೊಂಡಿರೋದೆಲ್ಲ.
ಅಲ್ಲ, ಇದೆಲ್ಲ ಊದಿತ್ತು ಗೊತ್ತಾಗುತ್ತೆ ನೋಡಿ, ಇಲ್ಲಿ ನರ ಕಾಣುತ್ತೆ. ಇದೆಲ್ಲ ತುಂಬ ದಪ್ಪ ದಪ್ಪ ಆಗಿತ್ತು, ಸ್ವಲ್ಪ ಸ್ವಲ್ಪ ಇಳಿಯುತ್ತೆ, ಮತ್ತೆ ಶುರು ಆಗುತ್ತೆ. ಅದು ಕೊಡ್ತಾ ಇರೋದ್ರಿಂದ ಇವಾಗ ಇದು ಅರ್ಧ ಅರ್ಧ ಕೊಡ್ತಾರೆ ನಮಗೆ, ಇದೇ ಮತ್ತೆ ನೀರಾಗಿ ಸೇರ್ಕೊಳ್ಳುತ್ತೆ ಅಂತ.
ಈಗ ಪ್ರೈವೇಟ್ ಪರ್ಸನ್ ನಿಮಗೆ ನಾರ್ಮಲ್ ಆಗಿ ಹೋಗುತ್ತೆ.
ಇಲ್ಲ, ಅದು ಅದು ಡೈರೆಕ್ಟಾಗಿ ಹೋಗಲ್ಲ ಅದು. ನೀವು ಊಟಗಳು ಪ್ರೋಟೀನ್ ತಿಂತ ತಿಂತಾನೆ ಹೋಗೋದು, ಎಲ್ಲ ಮೆಡಿಸಿನಲ್ಲಿ ಹೋಗುತ್ತೆ ಅಂತ ನಾವು ಹೇಳೋಕ್ಕಾಗಲ್ಲ. ನೀವು ರೆಡಿ ಆಗಬೇಕು ಅಂದರೆ ನಿಮ್ಮ ಊಟ ನೀವು ನಿಮ್ಮ ದೇಹ ನೀವು ನೋಡ್ಕೋಬೇಕು ಅಂತ ಹೇಳಿದ. ನಾ ಎಲ್ರಿಗೂ ಹೇಳೋದು ಅದೇ ಅಮ್ಮ, ಮನೆ ಈ ಮನೇಲಿರ್ಬೇಕು ಮಕ್ಕಳೆಲ್ಲ, ಮನೇಲಿರ್ಬೇಕು, ಮನೇಲಿ ಸಂಬಂಧಗಳ ಜೊತೆ ಇರಬೇಕು. ಯಾರ ಸಹವಾಸನೂ ಇರಲ್ಲ, ಹೆದರ್ಕೊಂಡು ಮನೇಲಿ ಇರ್ತಾರೆ, ಊಟ ಮಾಡ್ಕೊಂಡು. ಮನೆಯಿಂದ ಹೊರಗಡೆ ಹೋದ್ರೆ ಉಫ್, ಕೆಲವ್ರು ಇರ್ತಾರೆ. ಇವಾಗ ನಾನು ಕುಡಿಯೋ ಅಭ್ಯಾಸ ಆ ಥರದ್ದೆಲ್ಲ ಇದ್ದಿದ್ರೆ ಬೇರೆ ಶ್ರೀಧರನೇ ಆಗ್ಬಿಡ್ತಿದ್ದೆ. ಆ ಥರದ್ದು ಏನೂ ಇಲ್ಲ ನನಗೆ. ಆದರೂ ಯಾಕೆ ಹಿಂಗೆ ಹೊಡೀತು ಅಂದರೆ ಇದೊಂದು ಪರೀಕ್ಷೆ ಕೊಟ್ಟಿದ್ದಾನೆ ದೇವರು, ಮುಗಿಸ್ಕೊಂಡಿದ್ದೆ, ಪಾಸ್ ಆಗ್ಬಿಟ್ಟಿದ್ದಾನೆ. ಅದ್ರ ಬೇಗ ಪಾಸ್ ಆಗ್ತೀನಿ.
ಡೆಫಿನೆಟ್ ಆಗಿ ಅಂತೀರ.
ಅಕ್ಕನೂ ಫೋನ್ ಮಾಡಿದ್ರು,
ಹೇಳಿ.
ಎಲ್ಲ ನಮ್ಮ ತಮ್ಮಂದ್ರು ಹೆಂಡತಿದ್ರು ಬಂದಿದ್ರು.
Sorry.
ನಮ್ಮ ಅಕ್ಕನ ಮಗಳನ್ನ ನಾನು ನೋಡೇ ಇರಲಿಲ್ಲ. ಇವಾಗ ಇಂಜಿನಿಯರಿಂಗ್ ಮಾಡ್ತಿದ್ದಾರೆ
ಯಾರ ಜೊತೆ ನೀವು ಕಾಂಟ್ಯಾಕ್ಟ್ ಎಲ್ಲ ಇಲ್ವಾ?
ಅವಳು ತಮ್ಮ.
ಯಾಕೆ ಕಳ್ಕೊಂಡಿದ್ದು Sir contact?
ಅವಾಗ ಸಂಪಾದನೆ ಇಲ್ಲ, ಅಪ್ಪ ಬೇರೆ ಅಯ್ಯೋ ಆರನೇ ಕ್ಲಾಸಲ್ಲೇ ತೀರ್ಕೊಂಡ್ರು. ಅವರು ಸರಿಯಾಗಿ ನೋಡ್ತಿರ್ಲಿಲ್ಲ, ಬೀದಿಗೆ ಬಂದ್ಬಿಟ್ಟಿದ್ವಿ ನಾವು. ಯಾರೋ ಮನೇಲಿ ಕೆಲಸ ಮಾಡ್ತಿದ್ರು ನಮ್ಮಮ್ಮ. ಆ ಸಜ್ಜನ ಸರ್ಕಲಲ್ಲಿ ಕೋಟ ವಿಜಯಲಕ್ಷ್ಮಿ ಅಂತ ಒಂದು ಚೌಟ್ರಿ ಇದೆ, ಆ ಕೋಟ ರಾಮಲಿಂಗೇಶ್ವರ ಅಂತ ಅವರು ಒಂದು ಚಿಕ್ಕ ಮನೆ ಕೊಟ್ಟಿದ್ರು.
ನಾನು ಕೆಲಸ ಮಾಡ್ಕೊಂಡು ನಮ್ಮನ್ನೆಲ್ಲ ಸಾಕ್ತಿದ್ರು ಆ ಟೈಮಲ್ಲಿ. ಹೋಟ್ಲಲ್ಲಿ ಕೆಲಸ ಮಾಡಿಕೊಂಡು ಯಾರಿಗೂ ಗೊತ್ತಾಗಲ್ಲ ಶ್ರೀಧರ್ ನೋಡಿದ್ರೆ ಅವನಿಂದ ಇಷ್ಟೊಂದು ಇದೆ ಅಂತ. ಅದು ನಾನು ಎಂಜಾಯ್ ಮಾಡ್ತೀನಿ. ಅದಾದಮೇಲೆ ನನಗೆ ಯಾಕೆ ಕೊಡ್ತೀಯ ಇದೆಲ್ಲ, ನನಗೆ ಯಾಕೆ ಕೊಡ್ತೀಯ ಇದೆಲ್ಲ ಹಂಗೂ ಯೋಚನೆ ಮಾಡ್ತೀನಿ.
ಹೀಗೆ
ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಒಂದ್ರ ಮೇಲೆ ಕೊಟ್ಟು
ಒಳ್ಳೆಯವರಿಗೆ ಪರೀಕ್ಷೆ ಜಾಸ್ತಿ ಇದೆ.
ಒಂದಷ್ಟು ಮಾತಾಡಿದ್ರೆ ಇಲ್ಲ ಬಂದಿದೆ,
ಮಾಡಿಸ್ಬೇಕಾ ಸರ್ ಊಟ?
ಇಲ್ಲ ಬಸ್ ಆರಾಮಾಗಿ. ಇವಾಗ ಸ್ವಲ್ಪ ಉಸಿರು ಪ್ರಾಬ್ಲಮ್ ಇರೋದ್ರಿಂದ ಎದ್ದೇಳು ಕೂತ್ಕೊಂಡು ಹತ್ತು ನಿಮಿಷ ರಿಲ್ಯಾಕ್ಸ್ ಮಾಡ್ಕೋಬೇಕು. ಹ್ಞೂ ಹ್ಞೂ ಹಿಂಗಾಗುತ್ತೆ. ಆ ಟೂ ಟು ಕೌಂಟ್ಗೆ ಆಗ್ತಾ ಇದೆ. ಹೌದು
ಆರೋಗ್ಯವಾಗಿರಿ ಸರ್, ನೋಡ್ಕೊಳ್ಳಿ, ಆರಾಮಾಗಿ ನೋಡ್ತೀವಿ ಹೆಲ್ತ್ನ.
ಆಗತ್ತೆ, ಖಂಡಿತವಾಗ್ಲೂ ಆಗುತ್ತೆ.
ನೀವು ನಗ್ತಾ ಹುಷಾರಾಗಿ ಮತ್ತೆ ಬಂದು ನಿಮ್ಮನ್ನ ಭೇಟಿ ಆಗ್ತೀವಿ.
ನಿಮ್ಮೆಲ್ಲರ ಹಾರೈಕೆ ಖಂಡಿತವಾಗ್ಲೂ. ನಾನು ಯಾರ ಮನೇಲಿ ಇರ್ತೀನೋ ಗೊತ್ತಿಲ್ಲ, ಒಳ್ಳೆಯವ್ರ ಮನೇಲಂತೂ ದೇವ್ರು ಸೇರಿಸ್ತಾನೆ, ಗೊತ್ತಿಲ್ಲ ಈಗೇನು.
ಬರ್ತೀರ, ಎಲ್ಲ ಒಳ್ಳೇದಾಗ್ಲಿ. ನಿಮ್ದೊಂದು will power ಇದೆಯಲ್ಲ, ಅದೇ ನಿಮ್ಮನ್ನ ಬಚಾವ್.
ಹೌದಪ್ಪ ಹೌದಪ್ಪ, ಆ ಕಾನ್ಫಿಡೆನ್ಸ್ ಇಲ್ಲದೆ ಹೋಗಿದ್ದಿದ್ರೆ ಅವಾಗೇ ಹೇಳ್ಬಿಟ್ಟಿದ್ದೆ, ಬೇಡ ನಂಗೆ ದಯಾ ಮರಣಕ್ಕೆ ಒಂದು ಸರ್ಟಿಫಿಕೇಟ್ ಬರ್ಕೊಡ್ತೀನಿ, ನಂಗೆ ಅನ್ಭವ್ಸೋಕೆ ಆಗಲ್ಲ ಇದೆಲ್ಲ ಅಂತ. ಅದೆಲ್ಲ ಆಗಲ್ಲ. ಡಾಕ್ಟ್ರಿಗೂ ಹೇಳ್ಬಿಟ್ಟೆ, ಏನಾದರೂ ಇದ್ರೆ ಕೊಟ್ಬಿಡಿ ಡಾಕ್ಟ್ರೇ, ಹಂಗೆಲ್ಲ ಮಾತಾಡಬಾರ್ದು ಹಾಸ್ಪಿಟ್ಲಿಗೆ ಬಂದು, ರೆಡಿ ಆಗ್ತೀರಿ ನೀವು ಅಂತ ಅವರೆಲ್ಲ ಧೈರ್ಯ ತುಂಬಿ ಅಷ್ಟೊಳಗೆ ಜನಗಳ ಸಹಾಯ ನೋಡಿ, ಇಲ್ಲ ನಾನು ಅವ್ರಿಗೋಸ್ಕರ ಬದುಕಬೇಕು, ಊಟ ತಂದ್ಕೊಂಡ ಅಂತ ಫೋನ್ ಮಾಡ್ತಾರೆ.
ಸೊ
ಕಲಾವಿದ ಆಗಿದ್ದಕ್ಕೆ ಸಾರ್ಥಕ ನಿಜವಾಗ್ಲು. ಎಲ್ಲಾದ್ರೂ ಹೋದ್ರೆ ಕರೆದು ಊಟ ಹಾಕ್ಸೋ, ಊಟ ಹಾಕಿ ತಿನ್ನಿಸಿ ಕಳ್ಸೋರಮ್ಮ ಅವಾಗೆಲ್ಲ. ಅದ್ರ ವ್ಯಾಲ್ಯೂ ಒಂದು ಟೈಮಲ್ಲೇ ಗೊತ್ತಾಗೋದು ಅನ್ಸುತ್ತೆ.
ಅದು ಈ ಟೈಮ್ ಬರ್ಬೇಕಾಗಿತ್ತು. ಡಿಸ್ಚಾರ್ಜ್
ಅದೆಲ್ಲ ಖುಷಿ ಆಗತ್ತೆ ನಮಗೆ. ಅದು ಸ್ವಲ್ಪನೇ ಚೇತರಿಸ್ಕೊಳ್ಳೋಕ್ಕೆ ಒಂದು ರೀಸನ್ ಆಗತ್ತೆ.
ಹೌದೌದು, ಸ್ಟ್ರೆಂತ್ ಸಿಗುತ್ತೆ ನಿಮಗೆ ಅದರಿಂದ. ಎಲ್ಲಾರು ಮಾತಾಡಿಸ್ತಾ ಇದಾರೆ, ಬರ್ತಾ ಇದಾರೆ, ಕೇಳ್ತಾ ಇದಾರೆ ಅಂದಾಗ ಅದೊಂದು ಬೇರೆನೆ ಪಾಸಿಟಿವ್.
ಅದು ತುಂಬ ಫೋನ್ ಬರೋಕ್ಕೆ ಶುರು ಆಯಿತು, ಅದರಿಂದನೂ ಸ್ವಲ್ಪ ಸ್ಟ್ರೈನ್ ಆಗೋಯ್ತು ನನಗೆ.
ಮಾತಾಡಿ ಮಾತಾಡಿ ಅಂತ.
ಎಷ್ಟೋ ಒಂದು ಐವತ್ತು ಮಿಸ್ ಕಾಲ್ ಇದೆ, ರಿಸೀವ್ ಮಾಡಿ ರಾತ್ರಿ ಎಲ್ಲ ಮಾಡ್ತಿರ್ತಾರೆ.